ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ನಾಲ್ಕು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಭಾರತವಾಸಿಗಳಿಗೆ ಸಿದ್ಧ ಮಾಡಿ ತೋರಿಸಬೇಕಾಗಿದೆ. ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತೆಯಿಂದಲೇ ನಂತರ ಶ್ರೀಕೃಷ್ಣ ಜಯಂತಿ ಆಗ್ತದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದರೆ, ಯಾವುದೇ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಮುಖ್ಯ ಆಧಾರ ಏನಾಗಿದೆ? ಧರ್ಮ ಸ್ಥಾಪಕರು ಯಾವ ಕೆಲಸವನ್ನು ಮಾಡಲಿಕ್ಕೆ ಸಹ ಮಾಡುವುದಿಲ್ಲ, ಆ ಕಾರ್ಯ ಸ್ವಯಂ ಪರಮಾತ್ಮ ತಂದೆ ಮಾಡ್ತಾರೆ. ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಯಾವುದೇ ಧರ್ಮ ಸ್ಥಾಪನೆ ಆಗೋದಕ್ಕೋಸ್ಕರ ಪವಿತ್ರತೆಯ ಒಂದು ಬಲ ಬೇಕಾಗಿದೆ. ಎಲ್ಲರೂ ಸಹ ಪವಿತ್ರತೆ ಬಲದಿಂದಲೇ ಧರ್ಮ ಸ್ಥಾಪನೆ ಆಗ್ತದೆ. ಆದರೆ ಯಾವುದೇ ಧರ್ಮ ಸ್ಥಾಪಕರು ಯಾರನ್ನೂ ಸಹ ಪಾವನನ್ನಾಗಿ ಮಾಡೋದಿಲ್ಲ. ಅವರು ಬರೀ ಧರ್ಮ ಸ್ಥಾಪನೆ ಮಾಡ್ತಾರೆ. ಯಾಕಂದರೆ ಆ ಸಮಯದಲ್ಲಿ ಮಾಯೆಯ ರಾಜ್ಯ ಇರ್ತದೆ, ಎಲ್ಲರಿಗೂ ಸಹ ಪತಿತ ಆಗಲೇಬೇಕಾಗಿದೆ. ಪತಿತರಿಂದ ಪಾವನ ಮಾಡೋದು ಒಬ್ಬ ತಂದೆಯ ಕರ್ತವ್ಯ ಆಗಿದೆ. ಅವರೇ ಪಾವನ ಆಗುವಂಥ ಒಂದು ಶ್ರೀಮತ ಕೊಡ್ತಾರೆ. ಗೀತೆಯಾಗಿದೆ, ಈ ಒಂದು ಪಾಪದ ಜಗತ್ತಿನಿಂದ ನಮ್ಮನ್ನು ಕರೆದುಕೊಂಡು ಹೋಗು. ಓಂ ಶಾಂತಿ. ಈಗ ನಾವು ಮಕ್ಕಳು ತಿಳಿದುಕೊಂಡಿದ್ದೇವೆ, ಪಾಪದ ಜಗತ್ತು ಯಾವುದಕ್ಕೆ ಹೇಳಲಾಗ್ತದೆ ಹಾಗೂ ಪುಣ್ಯದ ಜಗತ್ತು ಅಥವಾ ಪಾವನ ಜಗತ್ತು ಯಾವುದಕ್ಕೆ ಹೇಳಲಾಗ್ತದೆ. ವಾಸ್ತವದಲ್ಲಿ ಪಾಪದ ಜಗತ್ತು ಈ ಭಾರತದಲ್ಲೇ ಇರ್ತದೆ. ಅದೇ ರೀತಿ ಭಾರತದಲ್ಲಿನೇ ಪುಣ್ಯದ ಜಗತ್ತು ಸಹ ಸ್ವರ್ಗ ಸ್ಥಾಪನೆ ಆಗ್ತದೆ. ಭಾರತಕ್ಕೇ ಸ್ವರ್ಗ, ಭಾರತಕ್ಕೇ ನರಕ ಆಗ್ತದೆ. ಏಕೆಂದರೆ ಕಾಮಚಿತೆಯಲ್ಲಿ ಕುತ್ಕೊಂಡು ಎಲ್ಲರೂ ಸಹ ಸುಡ್ತಾ ಇದ್ದಾರೆ. ಆದರೆ ಸತ್ಯುಗದಲ್ಲಿ ಯಾರೂ ಸಹ ಕಾಮಚಿತೆಯಲ್ಲಿ ಕುತ್ಕೊಳ್ಳೋದಿಲ್ಲ, ಅಲ್ಲಿ ಕಾಮಚಿತೆ ಇರುವುದಿಲ್ಲ. ಈ ರೀತಿ ಅಂತೂ ಹೇಳೋದಿಲ್ಲ, ಸತ್ಯುಗದಲ್ಲೂ ಸಹ ಕಾಮಚಿತೆ ಇತ್ತು. ಇದೆಲ್ಲವೂ ಸಹ ತಿಳಿದುಕೊಳ್ಳುವಂಥ ಮಾತಾಗಿದೆ. ಆದ್ದರಿಂದ ಮೊದಲು ಮೊದಲು ಪ್ರಶ್ನೆ ಹೇಳ್ತದೆ, ಪ್ರಶ್ನೆ ಉತ್ಪನ್ನ ಆಗ್ತದೆ. ಭಾರತ ಏನು ಪತಿತ ದುಃಖಿ ಆಗಿತ್ತು, ಅದೇ ಭಾರತ ಪಾವನ ಸುಖಿ ಸಹ ಅವಶ್ಯವಾಗಿ ಆಗಿತ್ತು. ಹೇಳಲಾಗ್ತದೆ, ಆದಿ ಸನಾತನ ಹಿಂದೂ ಧರ್ಮ ಇತ್ತು. ಈಗ ಆದಿ ಸನಾತನ ಅಂತ ಯಾವುದಕ್ಕೆ ಹೇಳಲಾಗ್ತದೆ? ಆದಿ ಅಂದರೆ ಏನು, ಸನಾತನ ಅಂದರೆ ಏನು? ಆದಿ ಅಂದರೆ ಸತ್ಯುಗ. ಹಾಗಾದರೆ ಸತ್ಯುಗದಲ್ಲಿ ಯಾರಿದ್ರು?
ಇದೆಲ್ಲವನ್ನು ಸಹ ಲಕ್ಷ್ಮೀನಾರಾಯಣರು ತಿಳ್ಕೊಂಡಿದ್ದಾರೆ. ಅವಶ್ಯವಾಗಿ ಅವರು ಸಹ ಯಾರಾದರೂ ಯಾರ ಅಂದರೆ ಅವರಿಗೂ ಸಹ ತಂದೆ ತಾಯಿ ಇದ್ದಾರೆ. ಆ ಸತ್ಯುಗದ ಮಾಲೀಕರಾಗಿದ್ರು. ಸತ್ಯುಗವನ್ನು ಸ್ಥಾಪನೆ ಮಾಡೋರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರ ಸಂತಾನ ಲಕ್ಷ್ಮಣರಾಗಿದ್ರು. ಈ ಸಮಯದಲ್ಲಿ ಯಾರೂ ಸಹ ತಮ್ಮನ್ನು ತಾವು ಪರಮಾತ್ಮನ ಸಂತಾನ ಅಂತ ತಿಳ್ಕೊಳ್ಳೋದಿಲ್ಲ. ಆದಿ ಸನಾತನ ಅಂತ ತಿಳ್ಕೊಂಡ್ರೆ, ನಾವು ಪರಮಾತ್ಮನ ಸಂತಾನ ಅಂತ ತಿಳ್ಕೊಂಡಾಗ ತಂದೆಯನ್ನ ತಿಳ್ಕೊತಿದ್ವಿ. ಆದರೆ ಹಿಂದೂ ಧರ್ಮ ಅಂತ ಗೀತೆಯಲ್ಲಿ ಬರೆದಿಲ್ಲ. ಗೀತೆಯಲ್ಲಿ ಭಾರತದ ಹೆಸರನ್ನ ಹಾಕಿ ಹಾಕಲ್ಪಟ್ಟಿದ್ದಾರೆ. ಅದಕ್ಕೋಸ್ಕರ ಹಿಂದೂ ಮಹಾಸಭೆ ಅಂತ ಹೇಳ್ತಾರೆ. ಈಗ ಶ್ರೀಮದ್ ಭಗವದ್ಗೀತೆ ಸರ್ವಶಾಸ್ತ್ರಮಯ ಶಿರೋಮಣಿಯಾಗಿದೆ. ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತಾರೆ, ಶಿವ ಜಯಂತಿನೂ ಸಹ ಆಚರಣೆ ಮಾಡ್ತಾರೆ. ಈಗ ಶಿವ ಜಯಂತಿ ಯಾವಾಗಾಯಿತು ಇದು ಯಾರಿಗೂ ಸಹ ಗೊತ್ತಿಲ್ಲ. ಮತ್ತೆ ಪುನಃ ನಂತರ ಶ್ರೀಕೃಷ್ಣ ಜಯಂತಿ ಆಗ್ತದೆ. ಈಗ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ಶಿವ ಜಯಂತಿಯ ನಂತರ ಗೀತಾ ಜಯಂತಿ ಆಗಿದೆ. ಗೀತಾ ಜಯಂತಿಯ ನಂತರ ಶ್ರೀಕೃಷ್ಣ ಜಯಂತಿ ಬರ್ತದೆ. ಗೀತಾ ಜಯಂತಿಯಿಂದಲೇ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗ್ತದೆ. ನಂತರ ಗೀತಾ ಜಯಂತಿಯ ಸ್ಥಾಪ ಜೊತೆಗೆ ಮಹಾಭಾರತದ ಕನೆಕ್ಷನ್ ಅನ್ನು ತೋರಿಸಿದ್ದಾರೆ. ಅದರಲ್ಲಿ ಯುದ್ಧದ ಮಾತು ಬರ್ತದೆ. ಹೇಳ್ತಾರೆ, ಯುದ್ಧದಲ್ಲಿ ಯುದ್ಧದ ಮೈದಾನದಲ್ಲಿ ಮೂರು ಸೇನೆ ಇತ್ತು. ಅಂದರೆ ಯಾದವರು, ಕೌರವರು ಹಾಗೂ ಪಾಂಡವರನ್ನ ತೋರಿಸ್ತಾರೆ. ಯಾದವರಂದ್ರ ಬಾಂಬ್ಸ್ ಎಲ್ಲ ಹೊರಟು ಉತ್ಪನ್ನ ಆಯಿತು ಅಂತ ಹೇಳ್ತಾರೆ. ಜೊತೆಗೆ ಅವರು ಸರಾಯಿಗಳು ಹಾಗೂ ಬಾಂಬ್ಸನ್ನು ತಯಾರು ಮಾಡಿದ್ರು ಅಂತ ಹೇಳ್ತಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಸರಿಯಾಗಿ ಎಲ್ಲ ಅಣುಬಾಂಬ್ಸನ್ನು ತಯಾರು ಮಾಡ್ತಾ ಇದ್ದಾರೆ. ಅವರೇ ತಮ್ಮ ಕುಲದವನ್ನು ವಿನಾಶ ಮಾಡ್ತಾರೆ. ಒಬ್ರು ಇನ್ನೊಬ್ಬರಿಗೆ ಬೆದರಿಕೆ ಕೊಡ್ತಾ ಇದ್ದಾರೆ. ಅವರೆಲ್ಲವೂ ಸಹ ಕ್ರಿಶ್ಚಿಯನ್ ಆಗಿದ್ದಾರೆ, ಅವರೇ ಯುರೋಪ್ ವಾಸಿಗಳು ಆಗಿದ್ದಾರೆ. ಹಾಗಾದರೆ ಅವ್ರದ್ದು ಸಹ ಒಂದು ಸಭೆಯಾಗಿದೆ. ಅವರ ವಿನಾಶ ಆಯಿತು ಪರಸ್ಪರ ಜಗಳ ಮಾಡಿ. ಅದರಲ್ಲಿ ಎಲ್ಲವೂ ಸಹ ಯುರೋಪ್ ಬಂದ್ಬಿಡ್ತದೆ. ಜೊತೆಗೆ ಅದರಲ್ಲಿ ಇಸ್ಲಾಮಿ, ಬೌದ್ಧಿ, ಕ್ರಿಶ್ಚಿಯನ್ರು ಎಲ್ಲರೂ ಸಹ ಬರ್ತಾರೆ. ಇಲ್ಲಿ ಮತ್ತೆ ಪುನಃ ಕೌರವರು ಹಾಗೂ ಪಾಂಡವರು, ಕೌರವರ ವಿನಾಶವನ್ನು ಪ್ರಾಪ್ತಿ ಮಾಡಿಕೊಂಡ್ರು, ವಿಜಯ ಪಾಂಡವರದಾಯಿತು ಅಂತ. ಈಗ ಪ್ರಶ್ನೆ ಹೇಳ್ತದೆ, ಗೀತೆಯ ಭಗವಂತ ಯಾರಾಗಿದ್ದಾರೆ? ಯಾರು ಸಹಜ ಯೋಗ ಹಾಗೂ ಸಹಜ ಜ್ಞಾನವನ್ನು ಕಲಿತು ರಾಜರ ರಾಜರನ್ನಾಗಿ ಮಾಡಿದ್ರು ಅಥವಾ ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿದ್ರು? ಕೃಷ್ಣ ಬಂದಿದ್ರಾ? ಕೌರವರು ಕಲಿಯುಗದಲ್ಲಿ ಇದ್ರಾ? ಅಥವಾ ಕೌರವರು ಪಾಂಡವರ ಸಮಯದಲ್ಲಿ ಶ್ರೀಕೃಷ್ಣ ಹೇಗೆ ಬರ್ಲಿಕ್ಕೆ ಸಾಧ್ಯ? ಇದೆಲ್ಲ ಪ್ರಶ್ನೆ ಉತ್ಪನ್ನ ಆಗ್ತದೆ. ಶ್ರೀಕೃಷ್ಣ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಸತ್ಯುಗ ಆದಿಯಲ್ಲಿ ಹದಿನಾರು ಕಲಾ ಸಂಪೂರ್ಣರಾಗಿದ್ದು ಶ್ರೀಕೃಷ್ಣ. ಶ್ರೀಕೃಷ್ಣ ನಂತರ ತ್ರೇತಾಯುಗದಲ್ಲಿ ಹದಿನಾಲ್ಕು ಕಲೆಯ ರಾಮ ಬಂದರು. ಶ್ರೀಕೃಷ್ಣನೇ ರಾಜ್ಕುಮಾರರ ರಾಜ್ಕುಮಾರ ಆಗಿದ್ದ. ವಿಕಾರಿ ರಾಜ್ಕುಮಾರರು ಶ್ರೀಕೃಷ್ಣನ ಪೂಜೆ ಮಾಡ್ತಾರೆ. ಏಕೆಂದರೆ ಅವ್ರು ತಿಳ್ಕೊಂಡಿದ್ದಾರೆ, ಸತ್ಯುಗದಲ್ಲಿ ಹದಿನಾಲ್ಕು ಕಲಾ ಹದಿನಾರು ಕಲಾ ಸಂಪೂರ್ಣ ರಾಜ್ಕುಮಾರ್ ಆಗಿದ್ರು, ನಾವೆಲ್ಲ ವಿಕಾರಿಗಳಾಗಿದ್ದೇವೆ.
ಅವಶ್ಯವಾಗಿ ಈಗಿನ ರಾಜ್ಕುಮಾರರು ಸಹ ಹೇಳ್ತಾರೆ, ನಾವು ಸಹ ವಿಕಾರಿಗಾಗಿದ್ದೇವೆ ಅಂತ. ಈಗ ಶಿವಜಯಂತಿ ಸಹ ಆಚರಣೆ ಮಾಡ್ತಾರೆ, ದೊಡ್ಡ ದೊಡ್ಡ ಶಿವನ ಮಂದಿರಗಳನ್ನ ಮಾಡ್ತಾರೆ, ದೇವಸ್ಥಾನಗಳನ್ನ ಕಟ್ಟಿಸ್ತಾರೆ. ಶಿವ ಅಂದ್ರೆ ನಿರಾಕಾರ ಶಿವನ ಮಂದಿರ, ಅವರಿಗೆ ಪರಂಪಿತ ಪರಮಾತ್ಮ ಅಂತ ಹೇಳಲಾಗ್ತದೆ. ಬ್ರಹ್ಮ ವಿಷ್ಣು ಶಂಕರಿಗೂ ಸಹ ದೇವತೆ ಅಂತ ಹೇಳಲಾಗ್ತದೆ. ಶಿವಜಯಂತಿ ಭಾರತದಲ್ಲೇ ಆಚರಣೆ ಮಾಡ್ತಾರೆ. ಈಗ ನೋಡಿ, ಶಿವಜಯಂತಿ ಬರ್ತಾ ಇದೆ, ಅಂದ್ರೆ ಶಿವರಾತ್ರಿ ಬರ್ತಾ ಇದೆ. ಈ ಶಿವರಾತ್ರಿ ದಿನದಂದು ಸಿದ್ಧ ಮಾಡಿ ಹೇಳಬೇಕಾಗಿದೆ, ಆ ಶಿವನೇ ಜ್ಞಾನ ಸಾಗರ, ಅಂದರೆ ಸೃಷ್ಟಿಯನ್ನು ಪಾವನ ಮಾಡುವಂತಹ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಗಾಂಧೀಜಿ ಸಹ ಗಾಯನ ಮಾಡ್ತಿದ್ರು, ಶ್ರೀಕೃಷ್ಣನ ಹೆಸರು ಹೇಳ್ತಿದ್ದಿಲ್ಲ. ಈಗ ಪ್ರಶ್ನೆ ಉತ್ಪನ್ನ ಆಗ್ತದೆ, ಶಿವ ಜಯಂತಿಯಿಂದ ಗೀತಾ ಜಯಂತಿ ಆಯ್ತು ಅಥವಾ ಶ್ರೀಕೃಷ್ಣ ಜಯಂತಿಯಿಂದ ಗೀತಾ ಜಯಂತಿ? ಈಗ ಶ್ರೀಕೃಷ್ಣ ಜಯಂತಿ ಸತ್ಯುಗಕ್ಕೆ ಹೇಳಲಾಗ್ತದೆ. ಶಿವ ಜಯಂತಿ ಯಾವಾಗಾಯಿತು ಇದು ಯಾರಿಗೂ ಸಹ ಗೊತ್ತಿಲ್ಲ. ಶಿವ ಅಂತೂ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾರೆ, ಅವರೇ ಸೃಷ್ಟಿಯನ್ನ ರಚನೆ ಮಾಡಿದ್ದಾರೆ. ಸತ್ಯುಗದಲ್ಲಿ ಇತ್ತು ಶ್ರೀಕೃಷ್ಣನ ರಾಜ್ಯ ಅವಶ್ಯವಾಗಿ. ಹಾಗಾದ್ರೆ ಶ್ರೀಕೃಷ್ಣ ರಾಜ್ಯಕ್ಕಿಂತ ಮೊದಲೇ ಶಿವ ಜಯಂತಿ ಬರ್ತದೆ. ಆದ್ದರಿಂದ ನಾವು ಮಕ್ಕಳು ಬ್ರಾಹ್ಮಣ ಕುಲಭೂಷಣರು ಸರ್ವಿಸ್ನಲ್ಲಿ ತತ್ಪರ ಆಗ್ಬೇಕಾಗಿದೆ. ಆಗ ನಮ್ಮ ಬುದ್ಧಿ ಆ ಅದ್ರ ಜೊತೆ ಜೋಡಿಸಲ್ಪಡ್ತದೆ, ಬುದ್ಧಿಯಲ್ಲಿ ವಿಚಾರ ನಡೀತದೆ. ಯಾವ ರೀತಿ ಭಾಸ್ ಭಾರತವಾಸಿಗಳಿಗೆ ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ, ಶಿವ ಜಯಂತಿಯಿಂದಲೇ ಗೀತಾ ಜಯಂತಿ ಬರ್ತದೆ ಅಂತ. ನಂತರ ಗೀತೆಯಿಂದಲೇ ಶ್ರೀಕೃಷ್ಣ ಜಯಂತಿ ಅಥವಾ ರಾಜರ ರಾಜರ ಜಯಂತಿ ಆಗ್ತದೆ. ಶ್ರೀಕೃಷ್ಣನೇ ಪಾವನ ಜಗತ್ತಿನ ರಾಜ ಆಗ್ತಾರೆ, ಅಲ್ಲಿ ರಾಜ್ಯ ಇರ್ತದೆ. ಅಲ್ಲಿ ಶ್ರೀಕೃಷ್ಣನೇ ಜನ್ಮ ಪಡೆದು ಗೀತೆಯನ್ನ ಗಾಯನ ಮಾಡಲಿಲ್ಲ. ಸತ್ಯುಗ ಮಹಾಭಾರತದ ಯುದ್ಧ ಏನೂ ಸಹ ಆಗುವುದಿಲ್ಲ. ಅವಶ್ಯವಾಗಿ ಅದೆಲ್ಲವೂ ಸಹ ಸಂಗಮ ಯುಗದಲ್ಲಿ ಆಗ್ತದೆ. ಈಗ ನಾವು ಮಕ್ಕಳಿಗೆ ಚೆನ್ನಾಗಿ ಇದೆಲ್ಲ ಮಾತುಗಳ ಮೇಲೆ ತಿಳ್ಕೊಂಡು ಬೇರೆಯವರಿಗೆ ತಿಳಿಸ್ಬೇಕಾಗಿದೆ. ಪಾಂಡವರ ಹಾಗೂ ಕೌರವರ ಸಭೆ ಪ್ರಸಿದ್ಧ ಆಗಿದೆ. ಪಾಂಡವಪತಿ ಶ್ರೀಕೃಷ್ಣ ಅಂತ ತೋರಿಸ್ತಾರೆ. ಅದಕ್ಕೋಸ್ಕರ ಇದು ಬಹಳ ಸಹಜ ಜ್ಞಾನ ಹಾಗೂ ಸಹಜ ರಾಜಯೋಗವನ್ನು ಪರಮಾತ್ಮ ಕಲಿಸ್ಕೊಟ್ಟಿದ್ದಾರೆ. ವಾಸ್ತವದಲ್ಲಿ ಇಲ್ಲಿ ಯಾವುದೇ ಯುದ್ಧದ ಮಾತು ಇಲ್ಲ. ಯುದ್ಧ ಪಾಂಡವರದಾಯಿತು ಅಂತ ಹೇಳ್ತಾರೆ. ಅಂದ್ರೆ ಈ ಸಮಯದಲ್ಲಿ ಪರಂಪಿತ ಪರಮಾತ್ಮ ನಮಗೆ ಸಹಜ ರಾಜಯೋಗವನ್ನ ಕಲಿಸ್ಕೊಟ್ಟಿದ್ದಾರೆ. ಅದರಿಂದ ನಾವು ಇಪ್ಪತ್ತೊಂದು ಜನ್ಮ ಸೂರ್ಯವಂಶಿ ಚಂದ್ರವಂಶಿಗಳಾಗ್ತೇವೆ. ಅದಕ್ಕೋಸ್ಕರ ಮೊದಲು ತಿಳಿಸ್ಕೊಡ್ಬೇಕಾಗಿದೆ ಹಿಂದೂ ಮಹಾಸಭೆಯವರಿಗೆ. ಸಭೆಗಳಂತೂ ಅನೇಕ ಇದ್ದಾವೆ. ಉದಾಹರಣೆಗೆ ಲೋಕಸಭೆ, ರಾಜ್ಯಸಭೆ. ಅದೇ ರೀತಿ ಹಿಂದೂ ಮಹಾಸಭೆ ಮುಖ್ಯವಾಗಿದೆ. ಅದರಲ್ಲಿ ಮೂರು ಸೇನೆಗಳು ಬರ್ತವೆ, ಯಾದವರು, ಕೌರವರು ಹಾಗೂ ಪಾಂಡವರು.
ಇದೆಲ್ಲವೂ ಸಹ ಸಂಗಮಯುಗದಲ್ಲೇ ಬರ್ತವೆ. ಸತ್ಯುಗದ ಸ್ಥಾಪನೆ ಆಗ್ತಾ ಇದೆ. ಶ್ರೀಕೃಷ್ಣನ ಜನ್ಮದ ತಯಾರಿಯೂ ಸಹ ಆಗ್ತಾ ಇದೆ. ಗೀತೆ ಇದೆಲ್ಲವೂ ಸಹ ಸಂಗಮಯುಗದಲ್ಲೇ ಗೀತೆಯನ್ನು ಗಾಯನ ಮಾಡಲಾಗ್ತದೆ. ಹಾಗಾದರೆ ಸಂಗಮ ಯುಗವನ್ನ ಯಾರು ತಂದರು? ಶ್ರೀಕೃಷ್ಣ ಅಂತೂ ತರಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೇನು ಬಿದ್ದಿತ್ತು ಈ ಸಂಗಮ ಯುಗದಲ್ಲಿ? ಅಂದರೆ ಪತಿತ ಜಗತ್ತಿಗೆ ಬರುವುದು. ಶ್ರೀಕೃಷ್ಣ ಅಂತೂ ಪಾವನ ಜಗತ್ತಿಗೆ ಬರ್ತಾರೆ. ಈಗ ನಾವೆಲ್ಲ ಮಕ್ಕಳಿಗೆ ಗೊತ್ತಿದೆ, ಎಂಬತ್ನಾಲ್ಕನೇ ಜನ್ಮದಲ್ಲಿ ನಾವಿದ್ದೇವೆ. ಮತ್ತೆ ನಾವು ತಿಳ್ಕೊತೇವೆ. ಕೆಲವರು ತಿಳ್ಕೊತಾರೆ ಜಗತ್ತಿನಲ್ಲಿ, ಕಲಿಯುಗ ಜಗತ್ತಿನಲ್ಲಿ ಶ್ರೀಕೃಷ್ಣ ಎಲ್ಲ ಕಡೆ ಇದ್ದಾನೆ, ಕಣಕಣದಲ್ಲಿದ್ದಾನೆ, ಸರ್ವ್ಯಾಪಿಯಾಗಿದ್ದಾನೆ ಅಂತ. ಶ್ರೀಕೃಷ್ಣನ ಭಕ್ತರು ಎಲ್ಲ ಕಡೆ ಶ್ರೀಕೃಷ್ಣನ ಅಂತ ಹೇಳ್ತಾರೆ. ಶ್ರೀಕೃಷ್ಣನ ಈ ರೂಪದಲ್ಲಿ ಧಾರಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ರಾಧೆ ಪಂಥದವರು ಎಲ್ಲ ಕಡೆ ರಾಧೆ ರಾಧೆ ಅಂತ ಹೇಳ್ತಾರೆ. ನಾವು ರಾಧೆ, ನೀವು ರಾಧೆ. ಅನೇಕ ಮತಗಳು ಹೊರಟಿವೆ. ಕೆಲವರು ಸರ್ವ್ಯಾಪಿ ಅಂತ ಹೇಳ್ತಾರೆ. ಆದರೆ ಅವರು ಆದರೆ ಪರಮಾತ್ಮ ತಂದೆ ಸರ್ವಾಧಿಕಾರಿಯಾಗಿದ್ದಾರೆ. ಈಗ ನಾವು ಮಕ್ಕಳಿಗೂ ಸಹ ಆ ಅಧಿಕಾರವನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿ ನಾವು ಎಲ್ಲರಿಗೂ ಸಹ ಈ ಜ್ಞಾನವನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಿಂದೂ ಮಹಾಸಭೆಯವರಿಗೂ ಸಹ ತಿಳಿಸ್ಕೊಡ್ಬೇಕಾಗಿದೆ. ಅವರು ಇದ್ಯಾವುದೂ ಮಾತುಗಳನ್ನ ತಿಳ್ಕೊಳ್ಳೋದಿಲ್ಲ, ಅದಕ್ಕೆ ಅವರಿಗೂ ಸಹ ನಾವು ತಿಳಿಸ್ಕೊಡ್ಬೇಕಾಗಿದೆ. ಧರ್ಮಕ್ಕೆ ಒಂದು ಯಾರು ಧಾರ್ಮಿಕ ಧರ್ಮ ಮನಸ್ಸಿನವ್ರು ಇರ್ತಾರೆ ಅಥವಾ ಬುದ್ಧಿಯವರು ಇರ್ತಾರೆ, ಅವರಿಗೆ ಈ ಜ್ಞಾನವನ್ನು ತಿಳಿಸ್ಕೊಡ್ಬೇಕಾಗಿದೆ. ಗೌರ್ಮೆಂಟು ಈ ಧರ್ಮದ ಬಗ್ಗೆ ಏನೂ ಸಹ ಒಪ್ಕೋದಿಲ್ಲ, ಅವರೇ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕೆ ಶಿವ ಪರಮಾತ್ಮ ನಿರಾಕಾರ ಜ್ಞಾನ ಸಾಗರ, ಇನ್ನು ಯಾರಿಗೂ ಸಹ ಬೇರೆಯವರಿಗೆ ಜ್ಞಾನ ಸಾಗರ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಆ ಪರಮಾತ್ಮ ಸಮ್ಮುಖದಲ್ಲಿ ಬಂದು ಜ್ಞಾನ ಕೊಡ್ತಾ ಇದ್ದಾರೆ. ಆಗಲೇ ರಾಜ್ಯತನ ರಾಜ್ಯ ಭಾಗ್ಯ ಸ್ಥಾಪನೆ ಆಗ್ತದೆ. ಈಗ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಸ್ವಯಂ ಪರಮಾತ್ಮ ಬಂದಿದ್ದಾರೆ. ಯಾವಾಗ ಪರಮಾತ್ಮ ಬರ್ತಾರಂದ್ರೆ ಸಮ್ಮುಖದಲ್ಲಿ ನಾವು ಯಾವಾಗ ಸಂಪೂರ್ಣ ರಾಜ್ಯವನ್ನ ಕಳ್ಕೊಳ್ತೇವೆ ಆವಾಗಲೇ ಪರಮಾತ್ಮ ಸಮ್ಮುಖದಲ್ಲಿ ಬಂದು ಮತ್ತೆ ಪುನಃ ನಮಗೆ ರಾಜ್ಯಭಾಗ್ಯವನ್ನ ಕೊಡ್ಲಿಕ್ಕೆ ಬರ್ತಾರೆ. ಇದನ್ನ ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ಶಿವ ಪರಮಾತ್ಮ ನಿರಾಕಾರ ಜ್ಞಾನ ಸಾಗರ, ಶಿವ ಜಯಂತಿಯೇ ಗೀತಾ ಜಯಂತಿ. ಇದರ ಮೇಲೆ ನಾಟಕನೂ ಸಹ ಮಾಡಬೇಕಾಗಿದೆ. ಮನುಷ್ಯರ ಬುದ್ಧಿಯಲ್ಲಿ ಬರಬೇಕು ಶ್ರೀಕೃಷ್ಣನ ಮಾತು ಅಂದ್ರೆ ಶ್ರೀಕೃಷ್ಣನೇ ಗೀತೆಯನ್ನು ನುಡಿಸಿದ್ರು ಈ ಮಾತು ಹೊರಟೋಗ್ಬೇಕು. ನಿರಾಕಾರ ಶಿವ ಪರಮಾತ್ಮನೇ ಪತಿತ ಪಾವನ ಆಗಿದ್ದಾರೆ. ಶಾಸ್ತ್ರಗಳೇನೆಲ್ಲ ಆಗಿದ್ದಾವೆ ಅದೆಲ್ಲವೂ ಸಹ ಮನುಷ್ಯ ಮತ ಆಗಿದೆ. ಯಾಕಂದ್ರೆ ಎಲ್ಲ ಶಾಸ್ತ್ರಗಳು ಮನುಷ್ಯರೇ ಮಾಡಿದ್ದಾರೆ. ಬಾಬಾ ಅಂತೂ ಯಾವುದೇ ಶಾಸ್ತ್ರ ಹೇಳೋದಿಲ್ಲ. ಬಾಬಾ ನಾವು ಮಕ್ಕಳ ಸಮ್ಮುಖದಲ್ಲಿ ಬಂದು ನಾವು ಮಕ್ಕಳಿಗೆ ಭಿಕ್ಷುಕರಿಂದ ರಾಜ್ಕುಮಾರನ್ನಾಗಿ ಮಾಡ್ತಾರೆ, ಮತ್ತೆ ಪುನಃ ಹೊರಟೋಗ್ತಾರೆ. ಈ ಜ್ಞಾನದವನ್ನ ಪರಮಾತ್ಮ ಸಮ್ಮುಖದಲ್ಲಿ ಬಂದು ತಿಳಿಸ್ಕೊಡ್ತಾರೆ. ಗೀತೆನ ತಿಳಿಸೋರು ಬಲೆ ಗೀತೆನ ತಿಳಿಸ್ಕೊಡ್ತಾರೆ, ಆದ್ರೆ ಭಗವಂತ ಅಲ್ಲಿ ಸಮ್ಮುಖದಲ್ಲಿಲ್ಲ. ಅವ್ರು ಹೇಳ್ತಾರೆ ಗೀತೆಯ ಸ್ವಯಂ ಭಗವಂತ ಬಂದು ಸಮ್ಮುಖದಲ್ಲಿ ಬಂದ್ರು ಸ್ವರ್ಗವನ್ನು ರಚನೆ ಮಾಡಿ ಹೊರಟು ಹೋದ್ರು ಅಂತ.
ಆದರೆ ಗೀತೆಯನ್ನ ಹೇಳೋದ್ರಿಂದ ಮನುಷ್ಯರು ಸ್ವರ್ಗವಾಸಿ ಆಗ್ಲಿಕ್ಕೆ ಸಾಧ್ಯನಾ? ಗೀತೆಯನ್ನ ಕೇಳೋದ್ರಿಂದ ಸ್ವರ್ಗವಾಸಿ ಆಗ್ಲಿಕ್ಕೆ ಸಾಧ್ಯನಾ? ಸಾಯುವ ಸಮಯದಲ್ಲಿ ಮನುಷ್ಯರಿಗೆ ಗೀತೆಯನ್ನ ಓದಿ ಹೇಳ್ತಾರೆ, ಬೇರೆ ಯಾವುದು ಶಾಸ್ತ್ರನೂ ಓದಿ ಹೇಳೋದಿಲ್ಲ. ತಿಳ್ಕೊಂತಾರೆ ಗೀತೆಯಿಂದ ಸ್ವರ್ಗದ ಸ್ಥಾಪನೆ ಆಯಿತು ಅಂತ. ಅದಕ್ಕೋಸ್ಕರ ಗೀತೆಯನ್ನ ಓದಿ ಹೇಳ್ತಾರೆ. ಗೀತೆ ಅಂದ್ರೆ ಒಂದೇ ಆಗಿದೆ, ಅದರ ನಂತರ ಉಳಿದ ಎಲ್ಲ ಧರ್ಮಗಳು ಬರ್ತವೆ. ಕೆಲವರು ಹೇಳ್ತಾರೆ ಗೀತೆಯನ್ನ ಓದಿದ್ರಿಂದ ಸ್ವರ್ಗವಾಸಿ ಆಗ್ತಾರೆ ಅಂತ. ಆದರೆ ಮನುಷ್ಯರು ಕೆಲವರು ಗಂಗಾ ಗಂಗಾ ನೀರನ್ನ ಕುಡಿಸ್ತಾರೆ. ಸಾಯುವಾಗ ಮನುಷ್ಯರ ಬಾಯಿಗೆ ಗಂಗಾ ನೀರನ್ನ ಹಾಕ್ತಾರೆ, ಗಂಗಾ ಜಲ ಅಂಥೇಳಿ. ಆದರೆ ಯಮುನಾ ಜಲ ಕುಡಿಸೋದಿಲ್ಲ. ಗಂಗಾ ಜಲದ ಮಹತ್ವ ಅಷ್ಟಿದೆ. ವೈಷ್ಣವರು ಹೇಳ್ತಾರೆ, ಆ ಒಂದು ಮಟಕೆಯಲ್ಲಿ ಆ ಗಂಗಾ ನೀರನ್ನ ತುಂಬಿಕೊಂಡು ಬರ್ತಾರೆ. ಅದನ್ನ ಮತ್ತೆ ಪುನಃ ಹನಿ ಹನಿ ಹಾಕಿ ಕುಡಿತಾ ಹೋದ್ರೆ ಎಲ್ಲ ರೋಗಗಳು ದೂರ ಆಗ್ತಂತ ಒಂದು ಭಾವನೆ ಇದೆ, ನಂಬಿಕೆ ಇದೆ. ವಾಸ್ತವದಲ್ಲಿ ಜ್ಞಾನಾಮೃತ ಹನಿ ಹನಿಯಾಗಿ ನಾವು ಮಕ್ಕಳಿಗೆ ನಾವು ಕುಡಿದಾಗ ಅದರಿಂದ ನಮ್ಮ ಇಪ್ಪತ್ತೊಂದು ಜನ್ಮದ ದುಃಖ ದೂರ ಆಗ್ತದೆ. ನಾವೇ ಚೈತನ್ಯದಲ್ಲಿ ಜ್ಞಾನ ಗಂಗೆಯರು ಸ್ನಾನ ಮಾಡಿದ್ವಿ, ಮನುಷ್ಯರು ಸ್ವರ್ಗವಾಸಿ ಆದ್ರು ಅಂತ ಹೇಳ್ತಾರೆ. ಅವಶ್ಯವಾಗಿ ನಂತರ ಜ್ಞಾನ ಗಂಗೆ ಅದರಿಂದ ಹುಟ್ಟಿದ್ರು ಅಂತ ಹೇಳ್ತಾರೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನದಿಯ ನ ಗಂಗೆ ಅಂತೂ ಆಗೋದಿಲ್ಲ. ಅವೆಲ್ಲವೂ ಸಹ ನೀರಿನ ನದಿಗಳಾಗಿದ್ದಾವೆ. ಆ ನೀರಿನ ನದಿಗಳಿಂದ ನಾವು ದೇವತೆಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದೇ ಜ್ಞಾನವನ್ನ ನಾವೆಲ್ಲರೂ ಸಹ ಈ ಜ್ಞಾನವನ್ನ ಕೇಳಿ ಸ್ವರ್ಗಕ್ಕೆ ಹೋಗಲಿಕ್ಕೆ ಅಧಿಕಾರಿಗಳಾಗ್ತೇವೆ. ಜ್ಞಾನ ಸಾಗರ ಶಿವಬಾಬಾ, ನಾವೆಲ್ಲ ಜ್ಞಾನ ಗಂಗೆಯರಾಗಿದ್ದರೆ ಜ್ಞಾನ ಸಾಗರ ಗೀತಾ ಜ್ಞಾನದಾತ ಶಿವನಾಗಿದ್ದಾನೆ, ಶ್ರೀಕೃಷ್ಣ ಅಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸತ್ಯುಗದಲ್ಲಿ ಯಾರೂ ಸಹ ಪತಿತ ಆಗೋದಿಲ್ಲ ಅವರಿಗೆ ಜ್ಞಾನ ಕೊಡಬೇಕಂದ್ರೆ. ಇದೆಲ್ಲ ಮಾತುಗಳನ್ನ ಸ್ವಯಂ ಭಗವಂತ ಕುಳಿತು ತಿಳಿಸ್ಕೊಡ್ತಾ ಇದ್ರೆ, ಹೇ ಅರ್ಜುನ, ಹೇ ಸಂಜಯ, ಹೆಸರಂತೂ ಬಹಳ ಪ್ರಸಿದ್ಧಿಯಾಗಿದೆ, ಅದಕ್ಕೋಸ್ಕರ ಬರೆಯಬೇಕಾಗಿದೆ. ನಾವೆಲ್ಲರೂ ಸಹ ಈ ಜ್ಞಾನವನ್ನು ತಿಳಿಸ್ಕೊಡ್ಲಿಕ್ಕೆ ನಿಮಿತ್ತರಾಗಿದ್ದೇವೆ. ಈಗ ಶಿವಜಯಂತಿ ಬರ್ತದೆ, ಅದರ ಮೇಲೆ ದೊಡ್ಡ ದೊಡ್ಡ ಅಕ್ಷರದಿಂದ ಬರಿಬೇಕಾಗಿದೆ. ಶಿವನೇ ನಿರಾಕಾರ ಆಗಿದ್ದಾನೆ, ಅವನೇ ಜ್ಞಾನ ಸಾಗರ ಆಗಿದ್ದಾನೆ, ಆನಂದ ಸಾಗರ ಆಗಿದ್ದಾನೆ, ದಯಾ ಸಾಗರ ಆಗಿದ್ದಾನೆ. ಶ್ರೀಕೃಷ್ಣನಿಗೆ ಜ್ಞಾನಪೂರ್ಣ ಅಂತ ಹೇಳ್ತಾರೆ, ಆದರೆ ದಯಾಸಾಗರ ಆನಂದ ಸಾಗರ ಅಂತ ಹೇಳೋದಿಲ್ಲ. ಶಿವ ಪರಮಾತ್ಮನೇ ನಮಗೆ ಜ್ಞಾನ ಕೊಡ್ತಾರೆ, ಅವರ ಮೇಲೆ ನಾವು ನಮಗೆ ದಯೆ ತೋರ್ತಾರೆ. ಜ್ಞಾನವೇ ದಯೆ ಆಗಿದೆ. ಮಾಸ್ಟರ್ ದಯಾಸಾಗರ ನಮಗೆ ಓದಿಸ್ತಾ ಇದ್ದಾರೆ ಹಾಗೂ ನಮ್ಮನ್ನ ಈ ಬ್ಯಾರಿಸ್ಟರ್, ಇಂಜಿನಿಯರ್ ಎಲ್ಲ ಮಾಡ್ತಾರೆ. ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಸತ್ಯುಗದಲ್ಲಿ ಯಾರ ಮೇಲೂ ದಯೆ ತರುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಮೊದಲು ಮೊದಲು ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ಜ್ಞಾನಸಾಗರ ಶಿವಜಯಂತಿ ಇಂದಲೇ ಗೀತಾ ಜಯಂತಿ, ಸತ್ಯುಗದಲ್ಲಿ ಸಾಕಾರ ಶ್ರೀಕೃಷ್ಣ ಜಯಂತಿಯಿಂದ ಗೀತಾ ಜಯಂತಿ, ಇದೆಲ್ಲ ಮಕ್ಕಳಿಗೆ ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಾಗಿದೆ, ಯಾರ್ಯಾರು ಏನು ಧರ್ಮಸ್ಥಾಪಕರು ಬರ್ತಾರೆ ಅವರು ಯಾರಿಗೂ ಸಹ ಪಾವನ ಮಾಡೋದಿಲ್ಲ. ದ್ವಾಪರದಿಂದ ಮಾಯರಾಜ್ಯ ಆಗಿರೋ ಕಾರಣದ ಎಲ್ಲರೂ ಸಹ ಪತಿತ ಆಗ್ತಾ ಹೋಗ್ತಾರೆ. ನಂತರ ಯಾವಾಗ ಸಂಪೂರ್ಣ ದುಃಖಿಗಳಾಗ್ತಾರೆ ಆಗ ಇಷ್ಟಪಡ್ತಾರೆ ನಾವು ಸಹ ಈ ರೀತಿ ಆಗ್ಬೇಕಂತ. ಯಾರು ಧರ್ಮಸ್ಥಾಪಕರು ಬರ್ತಾರೆ ಅವರೇ ಮತ್ತೆ ಪುನಃ ವೃದ್ಧಿಯನ್ನು ಹೊಂದ್ತಾರೆ. ಪವಿತ್ರತೆ ಬಲದಿಂದ ಧರ್ಮ ಸ್ಥಾಪನೆ ಮಾಡ್ತಾರೆ, ಮತ್ತೆ ಪುನಃ ಅಪವಿತ್ರ ಆಗಲೇಬೇಕಾಗಿದೆ. ಮುಖ್ಯ ನಾಲ್ಕು ಧರ್ಮ ಆಗಿದೆ, ಇದರಿಂದಲೇ ವೃದ್ಧಿ ಆಗ್ತದೆ. ಹಾಗೂ ಅನೇಕ ಶಾಖೆಗಳು ಆ ಧರ್ಮದಿಂದ ಹೊರಟು ಬರ್ತವೆ. ಶಿವಜಯಂತಿಯೇ ಗೀತಾ ಜಯಂತಿ ಸಿದ್ಧ ಮಾಡೋದ್ರಿಂದ ಆ ಎಲ್ಲ ಶಾಸ್ತ್ರಗಳು ಬುದ್ಧಿಯಿಂದ ಹಾರಿ ಹೋಗ್ತದೆ. ಯಾಕಂದರೆ ಎಲ್ಲ ಶಾಸ್ತ್ರಗಳು ಮನುಷ್ಯರು ಮಾಡಿದ ಶಾಸ್ತ್ರಗಳಾಗಿದ್ದಾವೆ. ವಾಸ್ತವದಲ್ಲಿ ಭಾರತದ ಶಾಸ್ತ್ರ ಒಂದೇ ಗೀತೆಯಾಗಿದೆ. ಅತೀ ಪ್ರೀತಿಯ ತಂದೆ ಎಷ್ಟು ಸಹಜವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಅವರದೇ ಶ್ರೇಷ್ಠಾತಿ ಶ್ರೇಷ್ಠ ಮತ ಆಗಿದೆ. ಈಗ ನಾವು ಮಕ್ಕಳಿಗೆ ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ಜ್ಞಾನಸಾಗರ ಜಯಂತಿಯಿಂದಲೇ ಗೀತಾ ಜಯಂತಿ ಅಂದರೆ ಸತ್ಯುಗದಲ್ಲಿ ಸಾಕಾರ ಶ್ರೀಕೃಷ್ಣ ಜಯಂತಿನೇ ಗೀತಾ ಜಯಂತಿ ಏನಾಗಿದೆ ಅಂತ ಇದರ ಇದು ಎರಡೂ ಅರ್ಥವನ್ನು ಸ್ಪಷ್ಟವಾಗಿ ತಿಳಿಸ್ಕೊಡ್ಬೇಕಾಗಿದೆ. ಇದರ ಬಗ್ಗೆ ದೊಡ್ಡ ದೊಡ್ಡ ಸಮ್ಮೇಳನವನ್ನು ಮಾಡಬೇಕಾಗಿದೆ. ಈ ಮಾತನ್ನು ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ಆಗ ಎಲ್ಲರೂ ಸಹ ಪಂಡಿತರು ಅವರಿಗೆ ತಿಳ್ಕೊತಾರೆ, ಶಿವ ಜಯಂತಿ ಅಲ್ಲಿ ಏನಾದರೂ ಒಂದು ನಾವು ವಿಶೇಷತೆಯನ್ನು ಮಾಡಿ ತೋರಿಸ್ಬೇಕಾಗಿದೆ. ಹಿಂದೂ ಮಹಾಸಭೆಯವರು ಸಹ ತಿಳಿಸ್ಕೊಳ್ಬೇಕಾಗಿದೆ ಇದು. ಆಗ ಅವರು ಸಹ ತಿಳ್ಕೊಳ್ತಾರೆ ಇದು ಬಹಳ ದೊಡ್ಡ ಸಂಸ್ಥೆ ಆಗಿದೆ ಅಂತ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಉಳಿದ ಯಾವುದೇ ಸಭೆ ಇದ್ದಿದ್ದಿಲ್ಲ. ಎಲ್ಲ ಸಭೆಗಳು ಸಂಗಮ ಯುಗದಲ್ಲಿ ಬರ್ತವೆ. ಮೊದಲು ಮೊದಲು ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ. ವಾಸ್ತವದಲ್ಲಿ ಆದಿ ಸನಾತನ ಸಭೆ ಇದು ಬ್ರಾಹ್ಮಣರಾಗಿದೆ, ಪಾಂಡವರದಾಗಿದೆ. ಪಾಂಡವರದೇ ವಿಜಯವನ್ನು ಗಳಿಸಿದ್ರು, ನಂತರ ಅವರು ಸ್ವರ್ಗವಾಸಿಯಾದರು. ಈಗ ಆದಿ ಸನಾತನ ದೇವಿ ದೇವತಾ ಸಭೆ ಅಂತ ಹೇಳೋದಿಲ್ಲ, ದೇವತೆಗಳ ಸಭೆ ಅಂತ ಹೇಳೋದಿಲ್ಲ, ಅವ್ರದ್ದು ಸಾರ್ವಭೌಮತ್ವ ಆಗಿರ್ತದೆ. ಕಲ್ಪದ ಸಂಗಮ ಯುಗದಲ್ಲಿ ಇವೆಲ್ಲ ಸಭೆಗಳು ಬರ್ತ ಬರ್ತವೆ. ಅದರಲ್ಲಿ ಪಾಂಡವರ ಸಭೆನೂ ಇತ್ತು. ಅದಕ್ಕೆ ಆದಿ ಸನಾತನ ಬ್ರಾಹ್ಮಣ ಸಭೆ ಅಂತ ಹೇಳಲಾಗ್ತದೆ. ಇದು ಯಾರಿಗೂ ಸಹ ಗೊತ್ತಿಲ್ಲ.
ಶ್ರೀಕೃಷ್ಣನ ಹೆಸರು ಬ್ರಾಹ್ಮಣರಲ್ಲಿ ಬರುವುದಿಲ್ಲ. ಬ್ರಾಹ್ಮಣರ ಒಂದು ಜುಟ್ಟಕ್ಕೆ ಸಮಾನ ಅಂದರೆ ಅಲ್ಲಿ ಬ್ರಹ್ಮನ ಹೆಸರು ಬರ್ತದೆ. ಬ್ರಹ್ಮನ ಹೆಸರಿಂದಲೇ ನಾವು ಬ್ರಾಹ್ಮಣ ಸಭೆ ಅಂತ ಹೇಳಲಾಗ್ತದೆ. ಇದೆಲ್ಲ ಮಾತುಗಳು ತಿಳಿದುಕೊಳ್ಳೋರು ಬಹಳಷ್ಟು ಬುದ್ಧಿವಂತರು ಬೇಕಾಗಿದೆ. ಜ್ಞಾನದ ಪರಾಕಾಷ್ಠೆ ಬೇಕು. ನಿರಾಕಾರ ಶಿವನೇ ಗೀತಾ ಜ್ಞಾನದಾತ, ದಿವ್ಯ ಚಕ್ಷು ವಿಧಾತ ಆಗಿದ್ದಾರೆ. ಇದೆಲ್ಲವನ್ನ ಧಾರಣೆ ಮಾಡಿ ಮತ್ತೆ ಕಾನ್ಫರೆನ್ಸ್ ಎಲ್ಲ ಮಾಡಬೇಕು, ಸಮ್ಮೇಳನ ಮಾಡಬೇಕು. ಯಾರು ಸ್ವಯಂ ತಿಳ್ಕೊಳ್ತಾರೆ ಅವರು ಅನ್ಯರಿಗೆ ಇದನ್ನು ಸಿದ್ಧ ಮಾಡಿ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಸೇರಬೇಕಾಗಿದೆ ಪರಸ್ಪರಲ್ಲಿ. ಇಲ್ಲಿ ಯಾವುದೇ ರೀತಿಯ ಯುದ್ಧದ ಮಾತಿಲ್ಲ. ಬಾಬಾ ಉದಾಹರಣೆ ಕೊಡ್ತಾರೆ, ಯುದ್ಧದಲ್ಲಿ ಮೇಜರ್ಸು, ಕಮಾಂಡರ್ಸು ಎಲ್ಲರ ಒಂದು ಸಭೆ ಇರ್ತದೆ. ಇಲ್ಲಿ ಕಮಾಂಡರ್ ಅಂದರೆ ಮಹಾರಥಿಗೆ ಹೇಳಲಾಗ್ತದೆ. ಬಾಬಾ ಕ್ರಿಯೇಟರ್ ಅಂದರೆ ರಚಯಿತ, ನಿರ್ದೇಶಕ, ಸ್ವರ್ಗದ ರಚನೆ ಮಾಡ್ತಾರೆ, ಜೊತೆಗೆ ನಮಗೆ ನಿರ್ದೇಶನ ಕೊಡ್ತಾರೆ. ಮಹಾಸಭೆಯನ್ನು ಮಾಡಿ ಇದೆಲ್ಲ ಮಾತುಗಳನ್ನು ತಿಳಿಸ್ಕೊಡಿ ಅಂತ, ಗೀತೆಯ ಭಗವಂತ ಯಾರು ಅಂತ ತಿಳಿಸ್ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಆಗ ಅವ್ರ ಜೊತೆ ಯೋಗವನ್ನು ಜೋಡಿಸ್ಲಿಕ್ಕೆ ಆಗ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬಾ ಮಾರ್ಗದರ್ಶಕರಾಗಿ ಬಂದಿದ್ದಾರೆ ನಮ್ಮನ್ನ ಹಾರಲು ಯೋಗ್ಯರನ್ನಾಗಿ ಮಾಡಲಿಕ್ಕೆ. ಏಕೆಂದರೆ ಮಾಯೆ ಈಗ ನಮ್ಮ ಎಲ್ಲ ರೆಕ್ಕೆಗಳನ್ನು ತುಂಡು ಮಾಡಿ ಆಗಿದೆ. ಅಂದ ಬಾಬನ ಜೊತೆ ಯೋಗ ಜೋಡಿಸೋದ್ರಿಂದ ನಾವು ಆತ್ಮ ಪವಿತ್ರ ಆಗ್ತೇವೆ ಹಾಗೂ ಹಾರಲಿಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಇರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಮಾಡ್ತಾರೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನಾಮೃತದ ಧಾರೆಯಿಂದ ಎಲ್ಲರಿಗೂ ಸಹ ನಿರೋಗಿ ಅಥವಾ ಸ್ವರ್ಗವಾಸಿಯನ್ನಾಗಿ ಮಾಡುವಂತಹ ಸೇವೆ ಮಾಡಬೇಕಾಗಿದೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಬೇಕಾಗಿದೆ. ತಂದೆ ಸಮಾನ ಮಾಸ್ಟರ್ ರಹಮ್ದಿಲಾಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಜ್ಞಾನದ ಪರಾಕಾಷ್ಠ ಬುದ್ಧಿವಂತ ಮಕ್ಕಳಾಗಿ ಶಿವಜಯಂತಿಯ ಮೇಲೆ ಸಿದ್ಧ ಮಾಡಿ ತೋರಿಸಬೇಕಾಗಿದೆ. ಶಿವಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತಾ ಜ್ಞಾನದಿಂದ ಶ್ರೀಕೃಷ್ಣನ ಜನ್ಮ ಆಗ್ತದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ. ದಿನಚರ್ಯದ ಪ್ರತಿಯೊಂದು ಕರ್ಮ ಯಥಾರ್ಥ ಹಾಗೂ ಯುಕ್ತಿಯುಕ್ತವಾಗಿ ನಡೆಸುವಂತಹ ಪೂಜ್ಯ ಪವಿತ್ರ ಆತ್ಮ ಆಗಿರಿ. ಪೂಜ್ಯ ಪವಿತ್ರ ಆತ್ಮರ ಚಿಹ್ನೆಯಾಗಿದೆ. ಅವರ ಪ್ರತಿಯೊಂದು ಸಂಕಲ್ಪ, ಮಾತು, ಕರ್ಮ ಹಾಗೂ ಸ್ವಪ್ನ ಎಲ್ಲವೂ ಸಹ ಯಥಾರ್ಥ ಯುಕ್ತಿಯುಕ್ತ ಆಗಿರ್ತದೆ.
ಅವರ ಪ್ರತಿಯೊಂದು ಸಂಕಲ್ಪದ ಅರ್ಥ ಇರ್ತದೆ. ಈ ರೀತಿ ಎಲ್ಲ ಸುಮ್ಮನೆ ಮಾತಾಡಿದ್ಬಿಟ್ವಿ, ಸುಮ್ಮನೆ ಬಾಯಿಂದ ಮಾತು ಹೊರಟೋಯ್ತು, ಸುಮ್ಮನೆ ಆ ಕೆಲಸ ಮಾಡಿದ್ವಿ ಆಗೋಯ್ತು, ಈ ರೀತಿ ಎಲ್ಲ. ಪವಿತ್ರ ಆತ್ಮ ಸದಾಕಾಲ ದಿನಚರಿಯನ್ನ ಪ್ರತಿಯೊಂದು ಕರ್ಮವನ್ನ ಯಥಾರ್ಥವಾಗಿ ಯುಕ್ತಿಯುಕ್ತವಾಗಿರ್ತದೆ. ಅದಕ್ಕೋಸ್ಕರ ಅವರ ಪೂಜೆಯಲ್ಲಿ ಪ್ರತಿಯೊಂದು ಕರ್ಮದೂ ಸಹ ಪೂಜೆ ಮಾಡಲಾಗ್ತದೆ. ಅಂದರೆ ಇಡೀ ದಿನಚರ್ಯದ ಒಂದು ಪೂಜೆ ಆಗ್ತದೆ. ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗುವ ತನಕ ಭಿನ್ನ ಭಿನ್ನ ಕರ್ಮದ ಒಂದು ದರ್ಶನ ಆಗ್ತದೆ. ಇವತ್ತಿನ ಸ್ಲೋಗನ್ ಆಗಿದೆ, ಸೂರ್ಯವಂಶಿ ಆಗ್ಬೇಕಂದ್ರೆ ಸದಾಕಾಲ ವಿಜಯಿ ಏಕರಸ ಸ್ಥಿತಿಯನ್ನ ರೂಪಿಸಬೇಕಾಗಿದೆ. ಓಕೆ, ಓಂ ಶಾಂತಿ.